ನಾನು ಕೇಳ್ತಾ ಇದ್ದೀನಿ ಎಸ್ ಸಿ ಅವರಿಗೆ ಎಷ್ಟು ವರ್ಷ ಉಡುಪಿ ಜಿಲ್ಲೆಯ ಇತಿಹಾಸದಲ್ಲಿ ಉಡುಪಿ ಜಿಲ್ಲೆಯವರೇ ಕೊನೆಯ ಉಸ್ತುವಾರಿ ಮಂತ್ರಿ ಹಾನಿಯಾಗಿದೆ ಎರಡ್ ಸಾವಿರದ ಎಂಟನೇ ಅನ್ನ ನಂತರ ಬಂದವರೆಲ್ಲ ಹೊರಗಿನವರೇ ಬಂದರು ಅವರಿಗೆ ಮಂತ್ರ ಮೀನುಗಾರಿಕ ಬಂದರೆ ಅಂದ್ರೆ ಏನು ಮೀನುಗಾರಿಕೆ ಅಂದ್ರೆ ಅಂತ ಗೊತ್ತಿಲ್ಲ ಅಂತ ಉಸ್ತುವಾರಿ ಮಂದಿಗಳು ಬಂದಿರೋದ್ರಿಂದ ಈ ರೀತಿ ಅನಾಹುತ ನಡೆದಿದೆ ಎಲ್ಲ ಬೆಂಗಳೂರಿನಲ್ಲಿ ಕೊಟ್ಟಿಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನು ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ ಮುನ್ನೂರು ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗೆ ದಿಗ್ಭ್ರಮೆ ಆಗಲಿಲ್ಲ ಎಷ್ಟು ಅಂತ ಕೇಳ್ತಿದ್ರೆ ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು ಮಂದರಾತ್ರಿಯಲ್ಲಿ ಪೂಜೆ ಮಾಡ್ತೀರಾ ನಮ್ಮ ಮನೆಗೆ ಕಣ್ಣು ಬಂದ್ರೆ ನಾವು ಏನ್ ಮಾಡ್ತೀವಿ ಪೊಲೀಸರು ಬರ್ಲಿಕ್ಕೆ ಐದಾರು ಗಂಟೆ ತಡೆ ಇದ್ರೆ ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ಕಟ್ಟಿ ಮತ್ತೆ ಮಾಡ್ಲಿಕ್ಕೆ ಏನು ಅವರಿಗೆ ಏಟಂದ್ರೆ ಮಕ್ಕಿನಲ್ಲಿ ಕಡ್ಗದಲ್ಲಿ ತಲವಾರನಲ್ಲಿ ಹೊಡೆದಂತ ಏನು ಕೆಮ್ಮಿಗೆ ಬಾರಿಸಿದ್ರು ಯಾರಿಗೆ ಕಣ್ಣಿ ಅಂತ ಆರೋಪಿಸ ಒಂದು ವ್ಯಕ್ತಿಗೆ ಆ ಮೈಲೇಜ್ ಏನಾದರೂ ಆಕ್ಷೇಪ ಹೆಚ್ಚದಿಂದವರು ಇಲ್ಲ ನಾನು ನೀನು ಅವರ ವಿಡಿಯೋ ನೋಡಿದೆ ನನಗೆ ಯಾರ ಮೇಲೂ ದ್ವೇಷ ಇಲ್ಲ ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳಬೇಕಾದ್ರೆ ಈ ಪೊಲೀಸರಿಗಾಕಿ ತಿದ್ದಾಡಿ ಇಲ್ಲಿ ಡ್ರಗ್ಸ್ ಅನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ ಈ ಎಫ್ ಈ ಎಸ್ಪಿಗೆ ಬಡವರನ್ನ ಜೈಲಿಗೆ ತಳ್ಳುವಂತ ಮಹಿಳೆಯರನ್ನ ಜೈಲಿಗೆ ತಳ್ಳುವಂತ ಒಂದು ತಾರಣ್ಯವನ್ನು ತೋರಿಸುವಂತಹ ಎಸ್ ಪಿ ಕಣ್ಣಿಗೆ ಖಂಡಿತವಾಗಿಯೂ ಬೇಡ ಸರ್ಕಾರದ ಟ್ರಾನ್ಸ್ಫರ್ ಮಾಡಬೇಕು ಎಲ್ಲೆಲ್ಲ ಎಸ್ ಪಿ ನೋಡಿದ್ದೇವೆ ಅನ್ನಮಾನಿಯರೆಂತ ಎಸ್ ನೋಡಿದ್ದೇವೆ ಎರಡು ಅಮಾಯಕ ಕಾನ್ಸ್ಟೇಬಲ್ ಸಸ್ಪೆಂಡ್ ಮಾಡಿದ್ದಾನೆ ಬುಗ್ನಿಯ ಮೇಲೆ ಬ್ರಹ್ಮಸ್ತ್ರ ಹಾಡುವಂತ ಎಸ್ಪಿಯವನು ಬಂದಾಗ ಹೇಳಿದ ಬಂದಾಗ ನಾನು ಹೇಳಿದೆ ನೋಡಪ್ಪ ಅಂತ ಎಸ್ಪಿ ಬಂದಾಗ ನಮ್ಮಲ್ಲಿ ಕೋಲಗಳಾದಾಗ ದೈವ ದೈವರ ಚಾಕ್ರಿ ಆದಾಗ ಒಂದು ಕೋಳಿ ಅಂತ ಅಂತ ಹೇಳ್ತದೆ ಎಸ್ ಪರ ಅವ್ರ ಮನೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿ ಕೋರ ಅನ್ನ ನೇಮೋತ್ಸವ ಈ ಕೋರ್ದ ಕಟ್ಟ ಮಾತಾಡಿದ್ರೆ ಸಂಪ್ರದಾಯ ಬ್ರಿಟಿಂಗ್ ಮಾಡ್ತೇವೆ ಎನ್ ಪಿ ಹೇಳಿದೆ ಎನ್ ಪಿಗೆ ನಾನು ನಿಮ್ಮತ್ರ ಹತ್ರ ಏನು ಬೇಡಿಕೆ ಇಡೋದಿಲ್ಲ ಕಲ್ರಾಣಿ ಇಡೀ ಕುಳ್ರಾಣೆ ಇಡೀ ಯಾರನ್ನು ಹೇಳಿ ಯಾರೇ ಕೋಳಿ ಅಂತ ಒಂದು ಅವಕಾಶ ಕೊಡು ಅನ್ನ ಕೂಡ ಕೊಟ್ಟಿದ್ದಾರೆ ನಾನು ಹೇಳಿ ಕೇಳೋದಿಲ್ಲ ಈ ಮನುಷ್ಯ ಮನುಷ್ಯತೆ ಇಲ್ಲ ಅಂತ ಎಸ್ ಪಿ ನಮಗೆ ಅಗತ್ಯವಿದೆ ಈ ಜಿಲ್ಲೆಗೆ ಯಾವುದೇ ಆಗಲಿ ರಾಜ್ಯಕ್ಕೆ ಹೋಗು ಬೇರೆ ಕಡೆ ಹೋಗು ಎಲ್ಲಿಯವರೆಗೆ ಸರ್ಕಾರ ಎಸ್ ಪಿ ಗಿಂತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ ಮೀನುಗಾರರ ವಿರೋಧಿಯಾಗಿರ್ತಾರೆ ಅಂತಕ್ಕಂತ ಮಾತ್ರ ಹೇಳಿಕೊಂಡ್ತಾರೆ ಮಹಿಳೆಯರನ್ನ ಮೀನುಗಾರ ಮಹಿಳೆಯರನ್ನ ಪ್ರಾಮಾಣಿಕವಾಗಿ ಗುಡಿದು ತಿನ್ನುವಂತ ಮಹಿಳೆಯರನ್ನ ಜೈಲಿಗೆ ಹಾಕುವುದಂದ್ರೆ ಬಹಳ ಸುಲಭ ಅಂತ ಎಂಚ್ಕೊಂಡಿದ್ದೀರ ನೀವು ಇದು ನಿಮ್ಮ ಪೌರುಷವಾ ಇದು ನನ್ನ ಪ್ರಶ್ನೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ ನಾನು ಇಂತ ಎರಡು ಮೂರು ದಿವಸದಲ್ಲಿ ಮುಖ್ಯಮಂತ್ರಿ ಭೇಟಿ ಹಾಕಿಟ್ಟಿದ್ದೆ ಈ ಮುಖ್ಯಮಂತ್ರಿ ಹೇಳಬೇಕಾಗಿದೆ ಇಲ್ಲಿ ಬಂದರ್ನಲ್ಲಿ ಸಾವಿರಾರು ಜನ ದುಡಿತಾರಲ್ಲ ಮಲ್ಪಲಿ ಅದು ಹೊಗಲಿನ ಇರಲಿ ಜಿಲ್ಲವರು ಇರಲಿ ಇರಲಿ ಬೇರೆ ಬೇರೆ ಜಾತಿ ಧರ್ಮದವರಿಗೆ ಇರಲಿ ಆದದ್ದು ಯಾರಿಂದ ಬಂದರ್ಣ ಹೇಳಿಕೆಂತ ದಲಿತ ಮುಖಂಡ ನಿಮ್ಮ ಕುಟುಂಬದವರು ಜಾರಾದಂತ ಯಾರಿಂದ ನಿಮ್ಮ ಹೆಣಕಾರಿ ಯಾರಿಂದ ಯಾರಿಂದ ಈ ಬಂದರ್ನಿಂದ ಯಾವತ್ತಾದ್ರೂ ಜಾತಿ ಬೇಗ ಮಾಡಿದಂತ ಬಂದರ್ ಇದು ಎಡ್ರಾಸಿಟಿ ಕೇಸ್ ಆಗ್ತೀವಿ ಅವ್ರ ಗಗಪತಿ ಡಾಕ್ಟರ್ ಹೆಣ್ಣಾಗಿ ಹೊಡೆದಾಗ ಪಾಪ ಅವ್ರು ಎಸ್ ಸಿ ಮಹಿಳೆ ಅಂತ ಗೊತ್ತೇ ಇರತ್ತಿಲ್ಲ ಯಾವಾಗ ಯಾವಾಗ್ತದೆ ಅಂದ್ರೆ ನನಗೆ ಗೊತ್ತಿರಬೇಕು ಈತ ಎಸ್ ಸಿ ಅಂತ ಗೊತ್ತಿದ್ದು ನೀನು ದಲಿತ ಆಗಿದ್ದಿ ಅಂತ ನಾನು ಹೊಡೆದ್ರೆ ಮಾತ್ರ ಎಟ್ರಾಸಿಟಿಟಿ ಆಗಲ್ಲ ತಿಳಿದು ತಿಳಿದು ಹೊಡೆದ್ರೆ ತಿಳಿದು ತಿಳಿದು ಆಕ್ರೋಶ ಮಾಡಿದರೆ ಅತ್ಯಾಚಾರ ಮಾಡಿದ್ರೆ ತೊಂದರೆ ಕೊಟ್ಟರೆ ಅದು ಅಟ್ರಾಸಿಟಿ ಕುಡಿಯದೆ ಯಾವ ಜಾತಿ ಯಾವ ಧರ್ಮ ತಿಳಿಯದೆ ಕಡತನ ಮಾಡಿದಂತಹ ಒಂದು ಉದ್ದೇಶದಿಂದ ನಾವು ಮಂತ್ರಿ ಆಗಿದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲಿ ಮೀನು ಒಣಗಿಸ್ತಾರಲ್ಲ ಆ ಪ್ರದೇಶಕ್ಕೆ ನಾನು ಭೇಟಿ ಕೊಟ್ಟಿದ್ದು ಅವ್ರು ಮಹಿಳೆಯರು ಹೇಳಿದ್ರು ನಮ್ಮ ಮೀನನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಒಂದು ಹೈಮಾ ಲೈಟ್ ಹಾಕಿ ಇದೆ ಅಂತ ನನ್ನ ತಕ್ಷಣಕ್ಕೆ ಮಾಸ್ ಸ್ಲೈಟ್ ಅನ್ನಲ್ಲಿ ಹಾಕುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ ಇಲ್ಲಿ ವರ್ಷಾನುಗಟ್ಟೆ ಕಣತನ ಆಗ್ತಾ ಇದೆ ಬೇರೆ ಬೇರೆ ರೀತಿಯ ಕಣ್ಣನ ಆಗ್ತಾ ಇದೆ ಒಂದು ಸತಿ ನೀವು ನಿಮ್ಮ ಬರುವುದಿಲ್ಲ ಮತ್ತೆ ಬಂದ ನಿಮ್ಮ ಬರುವುದಿಲ್ಲ ಕಳೆದ ಮಹಿಳೆ ನಿಂತು ಪೊಲೀಸರು ಶೆಲ್ಟರ್ಬೇಕಾಗಿತ್ತು ಯಾಕೆ ನಿಮ್ಮ ವೈಫಲ್ಯಕ್ಕಾಗಿ ನಮ್ಮ ಮಹಿಳೆಯರನ್ನು ಹೋಗಿ ಜೈಲಿನಲ್ಲಿ ಇರ್ತೀರ ಇದು ನಿಮ್ಮ ಪೌರುಷವ ಸುಮ್ಮನೆ ಕೂತ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಈ ಒಂದು ಸಣ್ಣ ಘಟನೆಯನ್ನು ವೈಭವೀಕರಿಸ್ತೀರಲ್ಲ ಬಹಳ ದೊಡ್ಡ ಘಟನೆಯಂತೆ ಆ ವೈಭವೀಕರಿಸತಕ್ಕಂಥ ವಾಟ್ಸ್ಆಪ್ ನಲ್ಲಿ ಯಾರ್ಯಾರು ಇದ್ದಾರೆ ಮತ್ತು ವಿಶೇಷವಾಗಿ ಇದಕ್ಕೆ ಕೆಲವರ ಸುದ್ದಿಗಾರರಿಗೆ ಸುದ್ದಿ ಸಿಗದಿದ್ದಾರೆ ಇದನ್ನೇ ಪುನಃ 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 ತೋರಿಸು ಅವರಿಗೆ ಬೇರೆ ಸುದ್ದಿ ಬರುವ ತನಕ ಸಿಡಿ ಪ್ರಕರಣ ಇನ್ನೊಂದು ಬರುವ ತನಕ ಇದನ್ನೇ ತೋರಿಸ್ತಾ ಇದೆ ಮಲ್ಲಿಗೆ ಬಂದಲ್ಲಿನ ಗೌರವಕ್ಕೆ ಚ್ಯುತಿ ತರುವ ಕೆಲಸವನ್ನು ಯಾರು ಮಾಡಬಾರ್ದು ನನ್ನ ಮನವಿ ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಂತ ಬಂದಿದೆ ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಬಯಸುವುದಿಲ್ಲ ಈಡಾ ಸಂಘ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಕೆಲಸಕ್ಕೆ ನನ್ನನ್ನು ಕರೆದಾಗ ನಾನು ನಿಮ್ಮ ನಿಮ್ ಕತೆಗಿದ್ದೇನೆ ಅಗತ್ಯದೇರಿ ಎದುರು ಧರಣಿ ಮಾಡಲಿದ್ದೇನೆ